ಕೇರಳ ಮಾಂತ್ರಿಕ ಜ್ಯೋತಿಷರು ಪಂಡಿತ್ ಮಾಧವರಾವ್ ಗುರೂಜಿ, ನಂಬರ್ ಒನ್ ವಶೀಕರಣ ಸ್ಪೆಷಲಿಸ್ಟ್. ಗಂಡ ಹೆಂಡತಿ ಸಮಸ್ಯೆಗಳು, ಪ್ರೀತಿ ನಂಬಿ ಮೋಸ ಹೋಗಿದ್ರೆ ಇಷ್ಟಪಟ್ಟವರು ನಿಮ್ಮಂತೆ ಆಗಲು, ಸ್ತ್ರೀ ಪುರುಷರ ವಶೀಕರಣ ಮಾಡಲು ನಮ್ಮ ಗುರುಜಿ ನಂಬಿ ಕರೆ ಮಾಡಿ. ನಿಮ್ಮ ಜೀವನದಲ್ಲಿ ಲವ್ ಪ್ರಾಬ್ಲಮ್, ಆಸ್ತಿ, ಮದುವೆ, ವಾಹನದಲ್ಲಿ ತೊಂದರೆ, ಸತಿಪತಿ ಕಲಹ, ಸಂತಾನ, ಸ್ತ್ರೀ ಪುರುಷ ವಶೀಕರಣದಂತಹ ಸಮಸ್ಯೆಗಳಿಗೆ ಒಂದೇ ದಿನದಲ್ಲಿ ಪರಿಹಾರ. ಕರೆ ಮಾಡಿ.
ವೀಕ್ಷಕರೆಲ್ಲರಿಗೂ T V one Pro ಭವಿಷ್ಯವಾಣಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಸ್ನೇಹಿತರೆ, ವೃಶ್ಚಿಕ ರಾಶಿಯವರ ಎರಡು ಸಾವಿರದ ಇಪ್ಪತ್ತೊಂದು ವರ್ಷದ ಪ್ರೀತಿಯ ಜಾತಕದ ಬಗ್ಗೆ ತಿಳಿದುಕೊಳ್ಳೋಣ. ನೀವು ಪ್ರೀತಿಯ ದೃಷ್ಟಿಕೋನದಿಂದ ಶಿಖರಗಳು ಮತ್ತು ಕಣಿವೆಗಳನ್ನು ನೋಡುತ್ತೀರಿ. ಲವ್ ಜಾತಕದ ಎರಡು ಸಾವಿರದ ಇಪ್ಪತ್ತೊಂದು ಸೂಚಿಸುತ್ತದೆ. ಕೇತು ನಿಮ್ಮ ರಾಶಿಚಕ್ರದ ಚಿಹ್ನೆಯಲ್ಲಿ ಕುಳಿತುಕೊಳ್ಳುತ್ತಾನೆ. ಇದರಿಂದಾಗಿ ನಿಮ್ಮ ಪ್ರೀತಿಯು ನಿಮ್ಮನ್ನು ಅರ್ಥ ಮಾಡಿಕೊಳ್ಳುವುದು ಕಷ್ಟಕರವಾಗಿರುತ್ತದೆ ಮತ್ತು ಅವರ ಬಂಧವನ್ನು ಉಳಿಸಿಕೊಳ್ಳಲು ಮತ್ತು ಸಂಬಂಧವನ್ನು ಮುಂದುವರಿಸಲು ಹೆಣಗಾಗುತ್ತದೆ. ವಿಡಿಯೋ ಪ್ರಾರಂಭಿಸುವುದಕ್ಕೂ ಮುನ್ನ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಕೂಡಲೇ ನಮ್ಮ T V one Pro ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋ ಅಪ್ಡೇಟ್ಗಾಗಿ ಪಕ್ಕದ ಬೆಲ್ ಬಟನ್ ಐಕಾನನ್ನು ಕ್ಲಿಕ್ ಮಾಡಿ. ಸ್ನೇಹಿತರೆ, ನಿಮ್ಮ ಪ್ರಣಯ ಸ್ವಭಾವದ ಹೊರತಾಗಿಯೂ ನಿಮ್ಮ ಮನಸ್ಥಿತಿ ಬದಲಾವಣೆಗಳು ಮತ್ತು ಏರಿಳಿತದ ಪ್ರಕ್ರಿಯೆಗಳನ್ನು ಗ್ರಹಿಸಲು ನಿಮ್ಮ ಪ್ರೇಮಿ ಸವಾಲುಗಳನ್ನು ಎದುರಿಸಬೇಕಾಗುತ್ತದೆ. ಈ ಸಂದರ್ಭಗಳು ಸಂವಹನದ ಕೊರತೆ, ಪರಸ್ಪರ ತಿಳುವಳಿಕೆ ಕೊರತೆಗೆ ಕಾರಣವಾಗುತ್ತವೆ. ಅದು ನಿಮ್ಮ ಸಂಬಂಧದಲ್ಲಿ ದೂರವನ್ನು ತರುತ್ತದೆ. ಶನಿಯು ಮೂರನೆಯ ಮನೆಯಲ್ಲಿ ಸ್ಥಾನ ಪಡೆಯುತ್ತದೆ ಮತ್ತು ಇಡೀ ವರ್ಷದಲ್ಲಿ ನಿಮ್ಮ ಐದನೆಯ ಮನೆಯ ಮೇಲೆ ಒಂದು ಅಂಶವನ್ನು ಹೊಂದಿರುತ್ತದೆ. ಇದು ಪರಸ್ಪರರ ಮೇಲಿನ ನಂಬಿಕೆಯನ್ನು ಬೆಳೆಸುತ್ತದೆ. ಈ ಸ್ಥಿತಿಯು ನಿಮ್ಮ ಆತ್ಮೀಯ ಸಂಬಂಧವನ್ನು ಉಳಿಸಿಕೊಳ್ಳಲು ಸಹಾಯ ಮಾಡುತ್ತದೆ ಮತ್ತು ಈ ವರ್ಷದಲ್ಲಿ ನಿಮ್ಮ ಅನಿಯಮಿತ ನಡವಳಿಕೆಯು ನಿಮ್ಮ ಪ್ರೀತಿಯ ಬಂಧವನ್ನು ದುರ್ಬಲಗೊಳಿಸುತ್ತದೆ. ವೈದಿಕ ಜ್ಯೋತಿಷ್ಯವನ್ನು ಆಧರಿಸಿದ ಲವ್ ಜಾತಕ ಎರಡು ಸಾವಿರದ ಇಪ್ಪತ್ತೊಂದು ಏಪ್ರಿಲ್ ಮತ್ತು ಸೆಪ್ಟೆಂಬರ್ ಅವಧಿಯು ನಡುವೆ ನೀವು ಜಾಗರೂಕರಾಗಿರಬೇಕು ಎಂದು ಸೂಚಿಸುತ್ತದೆ. ಏಕೆಂದರೆ ನಿಮ್ಮ ಪ್ರೀತಿಯ ಪಾತ್ರರು ಕೆಲವು ಕಾರಣಗಳಿಂದ ನಿಮ್ಮಿಂದ ದೂರ ಹೋಗಬಹುದು. ಇದು ಸಂಭವಿಸಿದಲ್ಲಿ ನಿಮ್ಮ ಸಂಬಂಧವು ಉತ್ತಮವಾಗಿ ಮುಂದುವರಿಯಲು ನೀವು ಪರಸ್ಪರ ಸಂವಾದವನ್ನು ನಿರ್ವಹಿಸಬೇಕು. ಮಾರ್ಚ್ನಿಂದ ಏಪ್ರಿಲ್ ಸಮಯವು ನಿಮ್ಮ ಸಂಬಂಧದಲ್ಲಿ ಅಪಾರ ಸಂತೋಷ ಮತ್ತು ಉಷ್ಣತೆಯನ್ನು ತರುತ್ತದೆ ಮತ್ತು ನಿಮ್ಮಲ್ಲಿ ಕೆಲವರು ಪ್ರೇಮಿಯನ್ನು ಮದುವೆಯಾಗಲು ಅವಕಾಶಗಳನ್ನು ಕೂಡ ಪಡೆಯಬಹುದು. ವರ್ಷದ ಆರಂಭ ಮತ್ತು ನಂತರ ಸೆಪ್ಟೆಂಬರ್ ಮತ್ತು ನವೆಂಬರ್ ನಡುವೆ ಒಂದು ಶುಭ ಸಮಯವಾಗಿದ್ದು, ಗಂಟು ಕಟ್ಟುವ ಮೂಲಕ ನಿಮ್ಮ ಪ್ರಿಯತಮೆಯೊಂದಿಗೆ ನಿಮ್ಮನ್ನು ಒಂದುಗೂಡಿಸಬಹುದು. ನಿಮ್ಮ ಪ್ರೇಮಿಯೊಂದಿಗೆ ವ್ಯವಹಾರವನ್ನು ಪ್ರಾರಂಭಿಸಲು ಅಥವಾ ಮಾಡಲು ನೀವು ಬಯಸಿದರೆ ಈ ವರ್ಷ ಬಹಳ ಶುಭವಾಗಿರುತ್ತದೆ. ಇವಿಷ್ಟು ವೃಶ್ಚಿಕ ರಾಶಿಯವರ ಎರಡು ಸಾವಿರದ ಇಪ್ಪತ್ತೊಂದು ವರ್ಷದ ಪ್ರೀತಿಯ ಜಾತಕವಾಗಿದೆ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ T V one Pro ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ಪಕ್ಕದ ಬೆಲ್ ಬಟನ್ ಐಕಾನನ್ನು ಕ್ಲಿಕ್ ಮಾಡುವುದನ್ನು ಮರೆಯದಿರಿ.